Hi hello friends, welcome to Shree Kannada cooking channel. ಇವತ್ತು ನಾನು ತುಂಬ ಬೇಗ ಮಾಡ್ಬೋದಾದಂಥ ಪುಳಿಯೋಗರೆ ಗೊಜ್ಜನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಜಾಸ್ತಿ ದಿನವೂ ಕೂಡ ಇಟ್ಕೋಬೋದು, ತುಂಬ ಬೇಗ ಮಾಡ್ಬೋದು. ಇದು ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಇಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ನಾನಿಲ್ಲಿ ನೀರು ಹಾಕ್ಕೊಂಡು ನೆನೆಸ್ಕೊತಾ ಇದ್ದೀನಿ. ಹುಣಸೆಹಣ್ಣು ತುಂಬ ಚೆನ್ನಾಗಿ ನೆಂದಷ್ಟು ಗೊಜ್ಜು ಚೆನ್ನಾಗಿ ಬರುತ್ತೆ, ಹುಳಿ ಗೊಜ್ಜು. ಸೊ ಇದನ್ನು ಚೆನ್ನಾಗಿ ನೀರಲ್ಲಿ ನೆನೆಸ್ಕೊಂಡು ಈ ರೀತಿ ಅದರ ರಸ ಎಲ್ಲ ತಗೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ನಾನು ಹುಣಸೆಹಣ್ಣು ಗೊಜ್ಜನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕೊಳ್ಳೋಣ. ಬೆಲ್ಲ ಹಾಗೆ ಹುಳಿ ಎರಡೂ ಚೆನ್ನಾಗಿ ಬೇಯಬೇಕು. ಇದು ತುಂಬಾ ಬೇಗ ಫಾಸ್ಟಾಗಿ ಮಾಡ್ಕೋಬೋದು, ತುಂಬ ಜಾಸ್ತಿ ದಿನವೂ ಕೂಡ ಇಟ್ಕೋಬೋದು. ರುಚಿಯಾಗೂ ತುಂಬಾ ರುಚಿಯಾಗಿರುತ್ತೆ. ಹೀಗೆ ಪಕ್ಕದಲ್ಲೇ ಒಂದು ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಕಾದ ನಂತರ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಸಿಡಿದ ನಂತರ ಅದಕ್ಕೆ ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ನಿಮಗೆ ಹೆಚ್ಚಿಷ್ಟು ಬೇಕು ಅಷ್ಟು ಕಡಲೆ ಬೀಜನೂ ಕೂಡ ಹಾಕ್ಕೊಳ್ಳೋಣ. ಕಡಲೆ ಬೀಜನೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಜಾಸ್ತಿ ಟೈಮಲ್ಲಿ ಹುರ್ಕೋಬೇಕು. ಈ ಥರ ಮಾಡೋದ್ರಿಂದ ಕ್ರಿಸ್ಪಿಯಾಗಿರುತ್ತೆ. ಹಾಗೆ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಈ ಒಗ್ಗರಣೆನ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದು ಲಂಚ್ ಬಾಕ್ಸ್ಗಳಿಗೆ, ಮಕ್ಕಳಿಗೆ ಸ್ಕೂಲ್ಗೆ ಹಾಗೆ ಆಫೀಸ್ಗೆ ಹೋಗೋರಿಗೆ ತುಂಬಾ ಬೇಗ ಮಾಡ್ಕೋಬೋದು. ಇದು ಬೇಗ ಆಗೋಗ್ಬಿಡುತ್ತೆ. ಇಲ್ಲಿ ಹುಳಿ ಗೊಜ್ಜು ಎಲ್ಲ ಚೆನ್ನಾಗಿ ಬೆಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಆಗ್ತಾ ಬರುತ್ತೆ ಬೇಯ್ತಾ ಬೇಯ್ತಾ ಈ ಹುಣಸೆಹಣ್ಣು ರಸ. ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಬಿಸಿಬೇಳೆಬಾತ್ ಪೌಡರ್ ಆದರೂ ಸರಿ, ವಾಂಗಿಬಾತ್ ಪೌಡರ್ ಆದರೂ ಸರಿ, ಹಾಗೆ ಹುಳಿಯನ್ನದ ಪೌಡ್ರ್ ಆದರೂ ಸರಿ, ಯಾವುದಿದ್ರೂ ಹಾಕೋಬೋದು. ನಾನು ಸಪ್ರೇಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡ್ಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಪುಡಿಯೆಲ್ಲ ಹಾಕಿದಾಗ ಈ ರೀತಿ ಗಟ್ಟಿಯಾಗುತ್ತೆ. ಈಗ ಮಾಡಿರುವಂಥ ಒಗ್ಗರಣೆನ ನಾವು ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ಬೇಗನೆ ದಿಢೀರಂತ ಮಾಡುವಂಥ ಹುಳಿಯನ್ನದ ಗೊಜ್ಜು ರೆಡಿಯಾಗಿದೆ. ನಾವು ಈ ಅಂಗಡಿಗಳಲ್ಲಿ ಸಪ್ರೇಟಾಗಿರೋ ಪುಡಿಗಳನ್ನು ತಂದು ಮಾಡ್ಕೊಳ್ಳೋದ್ರ ಬದಲಾಗಿ MTR ಪುಡಿ ಹಾಗೆ ಗಣೇಶ ಪುಳಿಯೋಗರೆ ಪ್ಯಾಕೆಟು ಈ ಥರ ಹೊರಗಡೆ ಪುಳಿಯೋಗರೆ ಪ್ಯಾಕೆಟ್ಗಳನ್ನ ಬಳಸಬಾರ್ದು ಜಾಸ್ತಿ. ಆದಷ್ಟು ಈ ರೀತಿ ಮನೇಲಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ತುಂಬಾ ದಿನ ಇಟ್ಕೊಂಡು ನಾವು ತಿನ್ಬೋದು. ಸ್ಕೂಲ್ಗೆ ಆಫೀಸ್ಗೆ ಹೋಗೋರಿಗೆಲ್ಲ ಬೇಗ ಕೂಡ ಕಲಸಿ ಕೊಡ್ಬೋದು. ಈ ರೀತಿ ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ Shree Kannada cooking Channelಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ ಮತ್ತೆ ಮತ್ತೆ ಭೇಟಿಯಾಗೋಣ. Bye bye friends.